ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನನ್ನ ಜೀವನದ ಮತ್ತೊಂದು ದಿನಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ.
ಎಲ್ಲಿ ಇವಾಗ ಹೆಂಗಿದೆ? ಕಡಿಮೆ ಆಗಿದೆ, ಬೆಳಗ್ಗೆ ಅಷ್ಟಿಲ್ಲ.
ಈ ಕಡೆನೂ ಕಡಿಮೆ ಆಗಿದೆ.
ಇದು ಬೆಳಗ್ಗೆ ಸ್ವಲ್ಪ ಕಡಿಮೆ ಇತ್ತು, ಇದೇ ಹೆವಿಯಾಗಿ ಊದ್ಕೊಂಡಿತ್ತು.
ಕಡಿಮೆ ಆಗಿದೆ. ಕೈ
ಕೈಯೂ ಕಡಿಮೆ ಆಗಿದೆ.
ಕಾಲಲ್ಲಾಗಿತ್ತು ಅದು ಹೋಗಿದೆ ಅನ್ಸುತ್ತೆ.
ಮುಖದಲ್ಲಿ ಸ್ವಲ್ಪ ಕಣ್ಣಿನ ಹತ್ರ ಐತೆ.
ಊಟ ಆದ್ಮೇಲೆ ಮಾತ್ರೆ ಕೊಟ್ಟಿದ್ದಿಲ್ಲ ಅದನ್ನ.
ಏನಮ್ಮ? ಎಲ್ಲಿಗಮ್ಮ?
ಆಯಿಂಟ್ಮೆಂಟ್ ಹಚ್ಬೇಕಂತ ಕೊಟ್ಟಿದ್ದಲ್ಲ, ಹಚ್ಚಲ್ವಾ?
ಆಮೇಲೆ ಮಲ್ಕೊಬೇಕಾದ್ರೆ ಹಚ್ಕೊಂಡ್ವಂತ.
ಇಲ್ಲಿ ಎಷ್ಟು ಇಷ್ಟಪ್ಪ
ಬೆಳಗ್ಗೆ ಎದ್ದಾಗಂತೂ ಕಣ್ಣೇ ಕಾಣಿಸ್ತಿರ್ಲಿಲ್ಲ, ಆ ರೀತಿಯಾಗಿ ಪೂರ್ತಿ ಮುಚ್ಕೊಂಡಿತ್ತು, ಕಣ್ಣು ಬಿಡೋದಕ್ಕೇನೆ ಆಗ್ತಾ ಇರಲಿಲ್ಲ.
ಅಲ್ವೇನಮ್ಮ?
ಹ್ಞೂ,
ಈಗ ಒಂಚೂರು ಕಮ್ಮಿ ಆಗಿದೆ, ಕಾಣಿಸ್ತಿದೆ.
ಬೆಳಗ್ಗೆನೆ ತೋರಿಸೋಣ ಅಂತ ಅಂದ್ಕೊಂಡೆ, ಪೂರ್ತಿಯಾಗಿ ಆಗಿತ್ತು, ಹಾಗಾಗಿ ತೋರಿಸೋದು ಬೇಡ ಅಂತ ಸುಮ್ಮನಾದೆ. ಇವಾಗ ಕಡಿಮೆ ಆಗಿದೆ, ಈಗ ಚೆನ್ನಾಗಿದ್ದಾಳೆ. ಬಾಯ್ ಬಂಗಾರ.
ಇವತ್ತು ಬೆಳಗ್ಗೆ ತಿಂಡಿ ಟೊಮೊಟೊ ಕಾಯಿನ ಗೊಜ್ಜು ಮಾಡ್ತಾ ಇದ್ದೀನಿ. ಇದ್ರ ರೆಸಿಪಿ ಒಂದು ಸಲ ಶೇರ್ ಮಾಡಿದ್ದೀನಿ, ಮತ್ತೊಂದು ಸಲ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಉಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕ್ತಾ ಇದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿದ್ದೆ. ಟೊಮೊಟೊ ಕಾಯನ್ನು ಬೇಯಿಸ್ಕೊಂಡು ಅದಕ್ಕೆ ಹಾಕ್ತೀನಿ. ಹಸಿರು ಮೆಣಸಿನ್ಕಾಯಿನೂ ಕೂಡ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬೇಯಿಸ್ಕೊಂಡು ಹಾಕೋದು. ಅದಕ್ಕೆ ಇವಾಗ ನೀರು ಹಾಕಬಾರ್ದು, ಹಾಗೆಯೇ ದಪ್ಪ ದಪ್ಪದಾಗಿ ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಹಾಗೆ ಬೇಕಾದ್ರೂ ತಿನ್ನಬಹುದು, ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಖಾರಕ್ಕೆ ಬೇಕಾದರೆ ಮತ್ತೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಬಹುದು ಬೇಕು ಅಂತ ಅಂದರೆ. ಇವಾಗ ರುಬ್ಬಿಟ್ಕೊಂಡಿರುವಂಥ ಚಟ್ನಿಯನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಟೊಮೊಟೊ ಕಾಯಿನ ಗೊಜ್ಜು ಅಥವಾ ಟೊಮೊಟೊ ಕಾಯಿನ ಖಾರ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಕಾದರೆ ಖಾರ ರುಬ್ಬುವಾಗ ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಬೇಕಾದರೆ ಹಾಕ್ಕೊಳ್ಬಹುದು. ಜೊತೆಗೆ ನಾನಿಲ್ಲಿ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ತಿಂತಾ ಇದ್ದರೆ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಖಾರ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬಹುದು. ರೊಟ್ಟಿ ಜೊತೆ ಖಾರ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಬೆಳಗ್ಗೆ ತಿಂಡಿ ಕೂಡ ರೆಡಿ ಆಯಿತು. ನಿತ್ಯಾಗೆ ಯಾಕೆ ಆ ಥರ ಆಯಿತು ಅಂತ ಗೊತ್ತಿಲ್ಲ. ರಾತ್ರಿ ಮಲಗುವಾಗ ಚೆನ್ನಾಗೇ ಇದ್ಲು. ಬೆಳಗ್ಗೆ ಎದ್ದು ನೋಡಿದಾಗ ಎರಡು ಕಣ್ಣು ಪೂರ್ತಿಯಾಗಿ ಊದ್ಕೊಂಡಿತ್ತು. ಅದರಲ್ಲಿ ಒಂದು ಕಣ್ಣಂತೂ ಪೂರ್ತಿ ಊದಿತ್ತು. ಹಾಗೆ ಕೈಯಲ್ಲೆಲ್ಲ ಗಂಧೆ ರೀತಿಯಾಗಿತ್ತು, ಕಾಲಲ್ಲಿ ಬೆನ್ನಲ್ಲಿ ಆ ರೀತಿಯಾಗಿ ಕಾಣಿಸ್ತಾ ಇತ್ತು.
ಹಾಂ, ಏನು ಮಾಡ್ತಾ ಇದೀಯಾ? ಹಸ ಕಟ್ಟಾಗ್ತಾ ಇದೆಯಾ? ಹಸನ ಇದು? ಏ ಬ್ರೌನಿ ಹೋದ. ಬೂಸ್ಟ್ ತಿಂತಾ ಇದ್ದಾಳೆ ಕಳ್ಳಿ ಕಳ್ಳಿ.
ಹಾಯ್ ಮಾಡು ಮಗನೆ. ನಿದ್ದೆ ಮಾಡಿಲ್ಲ ಇವತ್ತು. ಇವತ್ತು ಸಂಜೆಗೆ ಮಲಗ್ತಾಳೆ, ಇವತ್ತು ಮಧ್ಯಾಹ್ನ ಮಲಗಿಲ್ಲ. ಅವ್ರ ಅಕ್ಕ ಮನೇಲಿದ್ದರೆ ನಿದ್ದೆನೇ ಮಾಡಲ್ಲ. ಸ್ಕೂಲಿಗೆ ಹೋದರೆ ಮಧ್ಯಾಹ್ನ ನಿದ್ದೆ ಮಾಡೋದು. ಇವತ್ತು ಸಂಡೇ, ಹಾಗಾಗಿ ನಿದ್ದೆ ಇಲ್ಲ ಅಲ್ವಾ? ನಿದ್ದೆ ಮಾಡಲ್ಲ ನೀನು? ಬೂಸ್ಟ್ ಅದು ಹಾಲಿಗೆ ಹಾಕೊಂಡು ಕುಡಿಯೋದು, ತಿನ್ನೋದಲ್ಲ.
ಇದು ಓದ್ತಿ ಏಕಾಯಿ ಕೊಟ್ಟ.
ಹಾಂ.
ಏಕಾಯಿ ಕೊಟ್ಟ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಮಧ್ಯಾಹ್ನ ಆಯಿತು, ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ನಾನಿವತ್ತು ಕಿಚಡಿ ಮಾಡಿ ಸಾಂಬಾರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಹಳಸಿನ ಬಡ್ಕಿಂದ ಅಂದರೆ ಹಳಸಿನಕಾಯಿನ ಸಾಂಬಾರು ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಹಸಿ ಅವರೆಕಾಳು, ಹಸಿ ತೊಗರಿಕಾಳು, ಮುಳುಗಾಯಿ, ಹಾಗೆ ಹಳಸಿನ ಬಡಕು ತೊಗೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಹಾಕ್ತಾಯಿದ್ದೀನಿ. ನಂತರ ಕಾಳುಗಳನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಾನು ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ಕುಕ್ಕರೆಲ್ಲ ತಲೆ ಹಿಡ್ಕೊಂಡು ಕಪ್ಪಗಾಗ್ಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡಿ ಮಾಡಿ ಈ ಒಂತಕ್ಕೆ ತಂದಿದ್ದೀನಿ. 4 ದಿನ ಬಿಟ್ಟೋಗಿದ್ದೆ. ಕುಕ್ಕರೇನ ಕೆಳಗೆ ಫುಲ್ಲು ರೈಸ್ಗೆ ಇಟ್ಟಿದ್ರು ಅನಿಸುತ್ತೆ, ಫುಲ್ ಸೀದ್ಬಿಟ್ಟಿದೆ. ಅದು ಬಿಡ್ತಾನೆ ಇರಲಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಸರಿ ಆಗ್ತಾ ಇದೆ. ಇವಾಗ ತರಕಾರಿ ಕಾಳುಗಳನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಅದಕ್ಕೆ ಹಿತ್ಲವರೆಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಚಪ್ರದ ಅವರೆಕಾಯಿ ಅಂತಲೂ ಕೂಡ ಕರೀತಾರೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಹಲಸಿನ ಬಡಿಕೆಲ್ಲ ಹಾಕಿದ್ದೀನಲ್ಲ, ಅದು ಬೇಗ ಬೇಯೋದಿಲ್ಲ. ಹಾಗಾಗಿ ಅದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಆ್ಯಡ್ ಮಾಡ್ಕೊಳ್ಳೋದು. ಹಸಿಕಾಯಿ ತುರಿ, ಧನಿಯಾ ಪುಡಿ, ಖಾರದ ಪುಡಿ, ಈರುಳ್ಳಿ, ತರಕಾರಿ, ಬೇಯಿಸಿಟ್ಟಿರುವಂತಹ ತರಕಾರಿ ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಹಸಿಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆ ಹುಣಸೆಕಾಯಿನ ರಸ ಹಾಕ್ತಾಯಿದ್ದೀನಿ. ಹುಣಸೆಕಾಯನ್ನು ಬೇಯಿಸಿ ಅದರ ರಸನ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಒಂದೆರಡು ಹಾಕಿದ್ದೀನಿ. ಜಾಸ್ತಿ ಸಾಂಬಾರಲ್ವ, ಹಾಗಾಗಿ ಹುಳಿ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಹುಣಸೆಕಾಯಿ ಎಲ್ಲ ಟೈಮಲ್ಲೂ ಸಿಗೋದಿಲ್ಲ, ಅದು ಸಿಕ್ಕಿದಾಗ ಆ ಟೇಸ್ಟ್ ಹಸಿ ಕಾಳು ಜೊತೆಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ ಮೇಲೆ ಅದ್ರ ಜೊತೆಗೆ ಮುದ್ದೆ ಇರಲೇಬೇಕಲ್ವ, ಮುದ್ದೆನೂ ಕೂಡ ರೆಡಿ ಆಯಿತು. ಹಾಗೆ ಈ ಸಾಂಬಾರಿಗೆ ಪರ್ಫೆಕ್ಟ್ ಅಂತಂದ್ರೇ ಕಿಚಡಿ. ಕಿಚಡಿನೂ ಕೂಡ ಮಾಡಿದೆ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಕಿಚಡಿ ಸಾಂಬಾರು. ಸೊಪ್ಪಿನ ಸಾಂಬಾರು ಮಾಡಿದ್ರೂ ಅದಕ್ಕೆ ಮಾಡ್ತೀನಿ, ತರಕಾರಿ ಸಾಂಬಾರು ಮಾಡಿದ್ರೂ ಕೂಡ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಗೆ ಬೇಕಾದ್ರೂ ತಿನ್ನಬಹುದು, ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಸಾಂಬಾರಿಗೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ರೈಸ್ಗಿಂತ, ಅಂದರೆ ವೈಟ್ ರೈಸ್ಗಿಂತ ಈ ರೀತಿ ಕಿಚಡಿ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಊಟ ಎಲ್ಲ ಮಾಡಿಸಿ ಆಯಿತು. ನನ್ನ ಮಗಳ ನಿದ್ದೆ ಟೈಮ್ ಕೂಡ ಬಂದಾಯಿತು. ಮಲಗಿಸ್ದೆ. ಅವಳಿಗೆ ಲೈಟ್ ಆನ್ ಮಾಡಿದ ತಕ್ಷಣ ಎಚ್ಚರಿಕೆ ಆಯಿತು. ಹಾಗಾಗಿ ಅವಳಿಗೆ ಲೈಟ್ ಇರಬಾರ್ದು, ಹಾಗೇ ಮಲಗಿಸ್ಬೇಕು. ಇವಾಗ ಅವಳನ್ನ ಮಲಗಿಸ್ದೆ, ಆಳವಾಗಿ ನಿದ್ದೆ ಮಾಡ್ತಾ ಇದ್ಲು, ಮತ್ತೆ ಎದೊಳೋದಿಲ್ಲ ಅಂತ ಅನ್ನಿಸ್ತು. ತೋಟಕ್ಕೆ ಹೋಗ್ತಾ ಇದ್ದೀನಿ ಒಂದ್ಸಲ ಹಸು ಕಟ್ಟಿ ಬರೋಣ ಅಂತ. ಹಾಗಾಗಿ ಅವಳನ್ನ ಮಲಗಿಸಿ ಬೇಗ ಹೋಗಿ ಬೇಗ ಬರ್ತೀನಿ.
ನೋಡಿ ಸೆಣಬು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೋಟ್ ಓಡಿಸೋದಕ್ಕೆ ಅಂತ ಹೋದರು, ಮಿಷಿನ್ ಸಿಗಲಿಲ್ಲ, ಹಾಗಾಗಿ ನಾಳೆಗೆ ಬರ್ತಾರೆ. ಒಳ್ಳೆ ಗೊಬ್ಬರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶುಂಠಿ ಹಾಕಬೇಕಾದ್ರೆ ಇದನ್ನು ಹಾಕಿ ಸ್ವಲ್ಪ ದಿನ ಬಿಟ್ಟು ಒಡಿಸಿದ್ರೆ ಒಳ್ಳೆಯದು ಅಂತ. ಹಾಗೆ ಈ ಸ್ಟೇಜಿಗೆ ಬರುತ್ತಲ್ಲ ಆವಾಗ ಒಡಿಸಿದ್ರೆ ಚೆನ್ನಾಗಿ ಗೊಬ್ಬರ ಆಗುತ್ತೆ ಅಂತ. ಕೋಳಿ ಗೊಬ್ಬರ ಎಲ್ಲ ಇನ್ನೂ ಹಾಗೇ ಇದೆ. ಬೆಸೆ ಓಡಿಸ್ತಾರಲ್ಲ, ರೋಟ್ ಓಡಿಸ್ತಾರಲ್ಲ ಈಗ, ನಂತರ ಅದನ್ನು ಚೆಲ್ಲಿ ಎಲ್ಲದನ್ನು ಸರಿ ಮಾಡ್ತಾರೆ. ಮಗಳನ್ನ ಬಿಟ್ಟು ಬಂದಿದ್ದೀನಿ, ಹಾಗಾಗಿ ಬೇಗ ಬೇಗನೆ ಹೋಗಬೇಕು ಅಂತ ಇದೆ. ಹಸು ಕಟ್ಟಿ ಮೇವಾಕಿ ಹೋಗೋದಷ್ಟೇ.
ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬರ್ತಾಯಿದ್ದೀನಿ. ಹಸುಗಳನ್ನ ಕಟ್ಟಿ ಹೋಗೋಣ ಅಂತ. ಟೈಮ್ ಮಧ್ಯಾಹ್ನ, ಹಾಗಾಗಿ ಈಗ ಒಂದು ಸಲ ಕಟ್ಟಿ ಹೋದರೆ ಮತ್ತೆ ಸಂಜೆಗೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ನಾನು ಬ್ರೌನಿ ಬಂದ್ವಿ. ಅವನಲ್ಲೆಲ್ಲ ಓಡ್ತಾ ಇದ್ದಾನೆ. ನೋಡ್ಬೋದು ಸೆಣಬು ಎಷ್ಟು ಉದ್ದ ಇದೆ ಅಂತ. ಇವತ್ತು ರೋಟ್ ಓಡ್ಸೋದಕ್ಕೆ ಅಂತ ಕರೆದ್ರೆ ಫುಲ್ ನೆಲ ಎಲ್ಲ ಗಟ್ಟಿಯಾಗಿದೆ, ಹಾಗಾಗಿ ಬಂದು ವಾಪಸ್ ಹೋದರು. ಮತ್ತು ಇವತ್ತು ನೀರ ಈ ಸಲದಷ್ಟು ಏನಾದ್ರೂ ಶುಂಠಿಗೆ ರೈಟ್ ಸಿಕ್ಕಿದ್ರೆ ಅವರು ಬಂಡವಾಳ ಹಾಕಿರ್ತಾರಲ್ಲ ಅಷ್ಟು ಕೂಡ ವಾಪಸ್ ಬರೋದಿಲ್ಲ, ಅಷ್ಟು ರೈಟ್ ಕಡಿಮೆ ಇದೆ. ಹೋದ ಸಲ ನೋಡಿದರೆ ಫುಲ್ ರೈಟು, ಈ ಸಲ ನೋಡಿದರೆ ರೈಟೇ ಇಲ್ಲ. ಈಗಾಗತ್ತೆ. ಈಗ ಕಟ್ಟು ಹೋಗೋಣ ಅಂತ ತೋಟಕ್ಕೆ ಬಂದೆ. ಗೌರಿ ನೋಡ್ಬೋದು ಮೇಯ್ತಾ ಇದ್ದಾಳೆ. ಅವಳನ್ನ ಕಟ್ಟಾಕೋದಿಲ್ಲ, ಏನೂ ಇಲ್ಲ. ಅವಳಿಗೆ ಎಲ್ಲಿ ಬೇಕು ಎಷ್ಟು ಬೇಕು ತಿನ್ಕೊಂಡು ಅಡ್ಡಾಡ್ಕೊಂಡು ಮೇಯ್ತಾಳೆ. ಸಂಜೆ 5 ಗಂಟೆಗೆ ಮನೆಗೆ ಓಡಿ ಬರ್ತಾಳೆ. ಮೇವು ಹಾಕಿ ಆಯಿತು, ಇವಾಗ ಮನೆಗೆ ಹೋಗೋದಷ್ಟೇ. ಲಡ್ಡುನ್ ಬಿಟ್ಟು ಬಂದಿದ್ದೀನಿ, ಮಲಗಿದ್ಲು, ಫುಲ್ ನಿದ್ದೆ ಮಾಡ್ತಾಯಿದ್ಲು. ಕಾಲು ಗಂಟೆ ಅಲ್ವಾ, ಹಾಗಾಗಿ ಮೇವು ಹಾಕಿ ಹೋಗೋಣ ಅಂದ್ಕೊಂಡು ಬಂದೆ. ಅಲ್ಲೊಬ್ಳಿದ್ದಾಳೆ, ಇಲ್ಲೊಬ್ಳಿದ್ದಾಳೆ, ಎರಡಕ್ಕೂ ಮೇವು ಹಾಕಿ ಆಯಿತು, ಹೊರಟಿದ್ದೀನಿ. ಈಗ ನೀರು ಬಿಟ್ಟಿಲ್ಲ ಅಂತಂದರೆ ನೇಪಿಯರ್ ಬರೋದೇ ಇಲ್ಲ, ಅಂದರೆ ನಿಧಾನವಾಗಿ ಬರುತ್ತೆ. ಇದೆಲ್ಲ ಬರಬೇಕು ಅಂದರೆ ಮತ್ತೆ ಇವಾಗ ನೀರು ಬಿಟ್ಟು ಗೊಬ್ಬರ ಹಾಕಿದರೆ ಬೇಗನೆ ಬಂದುಬಿಡುತ್ತೆ. ಬ್ರೌನಿ ಬಾ, ಮನೆಗೆ ಹೋಗೋಣ. ಬ್ರೌನಿ ಬಾ, ಮನೆಗೆ ಹೋಗೋಣ ಬಾ. ಗೌರಿದೆ ಫುಲ್ ಆರಾಮು, ಎಲ್ಲಿ ಬೇಕು ಅವಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ತಿನ್ಕೊಂಡು ಸಂಜೆವರೆಗೂ ಅಡ್ಡಾಡ್ಕೊಂಡು ಮೇಯ್ಕೊಂಡು ಮನೆಗೆ ಹೋಗಿ ಬರ್ತಾಳೆ.
ನಾನು ಎದ್ದಿರ್ತಾಳೇನೋ ಅಂತ ಅಂದ್ಕೊಂಡೆ, ನನಗೆ ಹೋಗಿ ಬಂದ್ರೂ ಕೂಡ ಇನ್ನೂ ಎದ್ದಿರಲಿಲ್ಲ. ನಾನು ಬಂದು ಒಂದು ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ತೊಳಿತಾ ಇದ್ದೆ. ಆವಾಗ ಎದ್ಲು. ಹೇಗೋ ನಾನು ಬರೋ ತನಕ ಎದ್ದಿಲ್ವಲ್ಲ, ಅದೇ ಸಮಾಧಾನ. ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ ಅಲ್ವಾ. ದೊಡ್ಡವ್ರು ಆಗ್ತಾ ಆಗ್ತಾ ಕ್ಯೂಟ್ನೆಸ್ ಇರೋದಿಲ್ಲ. ಸಣ್ಣ ಮಕ್ಕಳಲ್ಲಿ ಆ ಪ್ರತಿದಿನವೂ ಕೂಡ ಆ ಖುಷಿ ಸಿಗತ್ತೆ, ಅವ್ರು ಮಲಗಿರೋದು, ಅವ್ರು ಆಟ ಆಡೋದು ಎಲ್ಲದನ್ನು ನೋಡಿ. ಹಾಗೇ ಸಂಜೆ ಆಗ್ತಾ ಬಂತು. ಸಂಜೆ ನೋಡಿ ಈಗ ಗೌರಿನ ಹೊಡ್ಕೊಂಬರೋದಿಲ್ಲ, ಯಾರೂ ಇಲ್ಲ. ಅವಳು ಹೊಲ್ದತ್ರ ಹೊರಟಾಗ್ಲೇ ಗೊತ್ತಾಗುತ್ತೆ, ನಮ್ಮ ಮನೆಯಿಂದ ಸ್ವಲ್ಪ ಹತ್ರ, ದೂರ ಏನಿಲ್ಲ. ಅವಳು ಅಲ್ಲಿಂದನೂ ಕೂಗ್ಕೊಂಡೇ ಬರ್ತಾ ಇರ್ತಾಳೆ. ಇವಾಗ ನಿತ್ಯ ಹೋಗಿ ಹಿಡ್ಕೊಂಡು ಬರ್ತೀನಿ ಅಂತ ಇಲ್ಲಿಂದ ಹಿಡ್ಕೊಂಡು ಬರ್ತಾ ಇದ್ದಾಳೆ. ಇವಾಗ ಮನೆಗೆ ಬಂದು ನೀರು ಕುಡಿದು ಬೂಸ ತಿನ್ಕೊಂಡು ನಿಂತ್ಕೊಳ್ತಾಳೆ. ಆ ಹೊಟ್ಟೆ ಅವಳದು ಅಷ್ಟೊತ್ತಿಗೆ ತುಂಬಿರುತ್ತೆ, ಅವಳನ್ನ ಕಟ್ಟಾಕೋದಿಲ್ಲ, ಏನೂ ಇಲ್ಲ. ನೋಡಿ ಅವಳು ತರಲೆ ನೋಡಿ, ಅವಳು ಹೋಗ್ತಾ ಇದ್ದರೆ ಹಗ್ಗ ಹಿಡ್ಕೊಂಡು ಹಿಡ್ಕೊಂಡು ನಿಲ್ಲಿಸ್ತಾ ಇರೋದು. ಹಾಗೆ ಅದು ಬಂದು ಇವಾಗ ನೀರು ಕುಡಿದು ಬೂಸ ತಿನ್ನುತ್ತೆ. ಹಾಗೆ ನಮ್ಮೆಲ್ಲರ ಫೇವ್ರೇಟ್ ಅಂದರೆ ಸ್ವೀಟ್ಸ್. ನಮಗೆ ಸ್ವೀಟ್ಸ್ ಎಲ್ಲ ರೀತಿಯಾಗೂ ಇಷ್ಟ ಆಗುತ್ತೆ. ಅದರಲ್ಲೂ ಗುಲಾಬ್ ಜಾಮೂನ್ ಅಂತಂದರೆ ಫೇವ್ರೇಟ್. ಹಾಲು ಪಾಯಸ, ಗುಲಾಬ್ ಜಾಮೂನ್ ತುಂಬಾ ಇಷ್ಟ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಸ್ವೀಟ್ ಅಂತಲೇ ಹೇಳ್ಬಹುದು. ಏನು ಮಾಡೋಣ ಅಂತ ಕೇಳಿದರೆ ಹಾಲು ಪಾಯಸ ಮಾಡು, ಜಾಮೂನ್ ಮಾಡು ಅಂತಲೇ ಹೇಳೋದು. ಅಷ್ಟು ಇಷ್ಟ ಆಗುತ್ತೆ ಎರಡು ಸ್ವೀಟು ಕೂಡ. ನನಗೂ ಕೂಡ ಜಾಮೂನ್ ತುಂಬಾ ಇಷ್ಟ. ನಂತರ ನಮ್ಮೂರಲ್ಲೇ ಇರುವಂತಹ ನಮ್ಮೂರ ಗ್ರಾಮ ದೇವತೆ ಪಾರ್ವತಮ್ಮ ದೇವಿಯವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅದೇ ನಿತ್ಯ ಬೆಳಗ್ಗೆ ಆ ರೀತಿಯಾಗಿ ಅಲರ್ಜಿ ಆಗಿತ್ತಲ್ಲ, ಏನೇ ಆಗಿರಲಿ ಹಾಸ್ಪಿಟಲ್ಗೂ ಕೂಡ ತೋರಿಸಿದ್ವಿ. ತೋರಿಸಿದ ಮೇಲೆ ಕಡಿಮೆ ಆಯಿತು. ಒಂದು ಸಲ ದೇವಸ್ಥಾನಕ್ಕೂ ಹೋಗಿ ಬರೋಣ, ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗಿ, ಹಾಗಾಗಿ ಹೋಗಿ ಬರೋಣ ಅಂತ ಇವಾಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ವಿ. ಸಂಜೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ನನಗಂತೂ ದೇವ್ರ ಮೇಲೆ ತುಂಬಾ ನಂಬಿಕೆ ಇದೆ. ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಅದು ಹಾಸ್ಪಿಟಲ್ದೇ ಆದ್ರೂ ಕೂಡ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿದ್ರು ಕೂಡ ಒಂದು ಸಲ ಬಂದು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಅವಾಗವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರ್ತೀವಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.